ಬ್ಯಾಂಕ್ ವಕೀಲರಿಂದ ವಕೀಲರಿಗೋಸ್ಕರ ವಕೀಲರೇ ನಡೆಸುವ ಉದ್ದೇಶದಿಂದ 25/10/2000ನೇ ಇಸ್ವಿನಲ್ಲಿ ಅಂದಿನ ಮುಖ್ಯಮಂತ್ರಿಗಳಾದಂಥ ಎಸ್.ಎಂ. ಕೃಷ್ಣರವರಿಂದ ಉದ್ಘಾಟನೆ ಆಯಿತು. ಈಗ 25 ವಸಂತಗಳನ್ನು ಪೂರೈಸಿ ರಜತ ಮಹೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಆ ವಿಚಾರವಾಗಿ ಅದಕ್ಕೆ ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಡಿ.ಕೆ. ಶಿವಕುಮಾರ್ ಅವರು, ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರು, ನಮ್ಮ ಒಂದು ರಾಜ್ಯದ ರಾಜ್ಯಪಾಲರು ಒಳಗೊಂಡಂತೆ ಗಣ್ಯಾತಿ ಗಣ್ಯರು ಈ ಸಭೆಗೆ ಬರ್ತಾ ಇದ್ದಾರೆ. ಅದರ ಬಗ್ಗೆ ನಮ್ಮ ನ್ಯಾಯಮಿತ್ರ ಬ್ಯಾಂಕಿನ ಅಧ್ಯಕ್ಷರಾದಂಥ ಶ್ರೀ ಯತಿರಾಜ್ರವರು.
25 ವರ್ಷ ತುಂಬುತ್ತೆ. ಆದ್ದರಿಂದ ನಾವು ದಿನಾಂಕ 25/10/2025ರಂದು ಬೆಳ್ಳಿ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಬೇಕು. ಎಲ್ಲ ಪತ್ರಿಕೆಗಳಿಂದ ಘೋಷಣೆ ಆಗಬೇಕು. ಅದೇ ರೀತಿ ಎಂ ಲೋಕೇಶ್ ಅವರು, ಅದೇ ರೀತಿ ಕೆ.ಎನ್. ಪುಟ್ಟೇಗೌಡರವರ ಪರಿಶ್ರಮದಿಂದ ಈ ಬ್ಯಾಂಕು ಪ್ರಾರಂಭವಾಯಿತು. ಅಂದಿನಿಂದ ಇಂದಿನವರೆಗೂ ನಮ್ಮ ಬ್ಯಾಂಕು ಒಳ್ಳೆ ಸ್ಥಿತಿಯಲ್ಲೇ ಬೆಳ್ಕೊಂಡ್ಬಂದಿದೆ. ಹಾಗಾಗಿ 25 ವರ್ಷ ತುಂಬಿರೋದ್ರಿಂದ ನಾವು ಬೆಳ್ಳಿ ಮಹೋತ್ಸವ ಆಚರಣೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಬ್ಯಾಂಕ್ ಈಗ ಸುಮಾರು 220 ಕೋಟಿಗೂ ಅಧಿಕ FD ಹೊಂದಿದೆ. ಸುಮಾರು 178ರಿಗೆ ಮೆಂಬರ್ ಆಗಿರೋರಿಗೆ ಹೊರಗಡೆಯವ್ರಿಗೂ ಕೊಡ್ತಾ ಇದ್ದೀವಿ. ಹಾಗಾಗಿ ಎಲ್ಲರಿಗೂ, ವಕೀಲರಿಗೆ, ನ್ಯಾಯಾಲಯದ ಎಂಪ್ಲಾಯಿಗಳಿಗೆ ಈಗ 25/10/2025ರಂದು ಎರಡು ಸೆಷನ್ಸ್ ನಾವು ಮಾಡ್ತಾ ಇದ್ದೀವಿ. ಒಂದು ಬೆಳಗ್ಗೆ 11:30, ಒಂದು ಸೆಷನ್ನು. 11:30ಗೆ ಮಾನ್ಯ ಶ್ರೀಯುತ ಅರವಿಂದ್ ಕುಮಾರ್ ಜಡ್ಜ್, ಸುಪ್ರೀಂ ಕೋರ್ಟ್ ಅವರು ಮುಖ್ಯ ಅತಿಥಿಗಳಾಗಿ, ಅದೇ ರೀತಿ ಡಿ.ಕೆ. ಶಿವಕುಮಾರ್ ಡೆಪ್ಯೂಟಿ ಬಾಕ್ರು ಅವರು ಬರ್ತಾ ಇದ್ದಾರೆ. ಅಲ್ಲದೆ ಇನ್ನು ಹಲವಾರು ಗಣ್ಯರು ಆ ಸಭೆಯಲ್ಲಿ ಉಪಸ್ಥಿತರಿರ್ತಾರೆ. ಎರಡನೇ ಸೆಷನ್ ಅನ್ನ ಮಧ್ಯಾಹ್ನ 4:30ಗೆ ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಕೇಂದ್ರ ಸಚಿವರಾದ ಶ್ರೀ ಅರ್ಜುನ್ ರಾಮ್ ಮೇಘ್ವಾಲ್, Honourable S. Abdul Nazeer, Governor of Andhra Pradesh, ಅದಾದ ನಂತರ ಅರವಿಂದ್ ಕುಮಾರ್ ಸಹ, ಜಸ್ಟಿಸ್ ಅರವಿಂದ್ ಕುಮಾರ್ ಅವರು ಕಂಟಿನ್ಯೂ ಮಾಡಿ ಎರಡನೇ ಸೆಷನ್ಗೂ ಬರ್ತಾ ಇದ್ದಾರೆ. ಅದೇ ರೀತಿ ಸಂಸದರಾದ ಪಿ.ಸಿ. ಮೋಹನ್ ರವರು, ಅಡ್ವೊಕೇಟ್ ಜನರಲ್ ಆದ ಕಿರಣ್ ಶೆಟ್ಟಿ ಅವರು, ಜೊತೆಗೆ ನಮ್ಮ ಅಸೋಸಿಯೇಷನ್ ಅಧ್ಯಕ್ಷರಾದ ವಿವೇಕ್ ಸುಬ್ಬಾರೆಡ್ಡಿ ಅವರು ಸಹ ಉಪಸ್ಥಿತರಿರ್ತಾರೆ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಜೊತೆಗೆ ಎಲ್ಲ ಮಾಧ್ಯಮ ಮಿತ್ರರು, ಪ್ರಿಂಟ್ ಮೀಡಿಯಾದವರು ಇದನ್ನ ಪ್ರಚಾರ ಕೊಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಅದೇ ರೀತಿ ತಾವೆಲ್ಲರೂ ಅವತ್ತಿನ ದಿನ, ಆ ದಿನ ತಾವೆಲ್ಲರೂ ಆ ಒಂದು ಫಂಕ್ಷನ್ಗೆ ಬರಬೇಕು, ಬಂದು ಇದನ್ನ ಎಲ್ಲ ಮಾಧ್ಯಮ, ದೃಶ್ಯ ಮಾಧ್ಯಮ ಎರಡರಲ್ಲೂ ಪ್ರಚಾರ ಕೊಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಮತ್ತೊಮ್ಮೆ ಪತ್ರಿಕಾ ಮಾಧ್ಯಮಕ್ಕೆ ನಿಮ್ಮನ್ನ ಸ್ವಾಗತ ಮಾಡ್ತಾ, ಈ ಅವರ ನೇತೃತ್ವದಲ್ಲಿ ಯಶಸ್ವಿಯಾಗಿ ನಡೆಯಲು ಮುಖ್ಯವಾಗಿ ಸುದ್ದಿ ಮಾಧ್ಯಮದವರು ಮತ್ತು ದೃಶ್ಯ ಮಾಧ್ಯಮ ಅಂತ ನಾವು ಭಾವಿಸುತ್ತಾ, ಈ ಒಂದು ಸುದ್ದಿಗೋಷ್ಠಿ ಕರೀಬೇಕು ಅಂತ ನಮ್ಮ ಅಧ್ಯಕ್ಷರನ್ನ ನಾವು ಮನವಿ ಮಾಡಿದಾಗ ಅವರು ಎರಡನೇ ಮಾತು ಮಾತಾಡದೆ ಸುದ್ದಿಗೋಷ್ಠಿ ಒಂದು ಮಾಡೋಣ ಅಂತೇಳಿ ತಮ್ಮನ್ನು ಆಹ್ವಾನಿಸಿದ್ದಾರೆ. ನೀವು ಅದೇ ರೀತಿ ನಮಗೆ 25/10/2025ರಂದು ಶನಿವಾರ ಸಿಟಿ ಸಿವಿಲ್ ಕೋರ್ಟ್ ಆವರಣ, ಬ್ಯಾಂಕಿನ ಆವರಣದಲ್ಲಿ ಒಂದು ನಡೆಯುವಂತಹ ಒಂದು ಬೆಳ್ಳಿ ಮಹೋತ್ಸವ ಒಂದು ಕಾರ್ಯಕ್ರಮಕ್ಕೆ ಬಂದು, ಅದಕ್ಕಿಂತ ಮುಂಚಿತವಾಗಿ ತಾವುಗಳು ದೃಶ್ಯ ಮಾಧ್ಯಮದವರು ಇರ್ಬೋದು ಅಥವಾ ಪ್ರಿಂಟ್ ಮಾಡಿ ಮೀಡಿಯಾದವರು ಇರ್ಬೋದು, ಇದನ್ನು ಪ್ರಕಟಿಸಿ ಪತ್ರಿಕೆಗಳಲ್ಲಿ ಮತ್ತೆ ದೃಶ್ಯ ಮಾಧ್ಯಮದಲ್ಲಿ ಪ್ರಕಟಿಸಿ ಸಹಕರಿಸಬೇಕಾಗಿ ತಮ್ಮಲ್ಲಿ ಮತ್ತೊಮ್ಮೆ ನಾನು ಮನವಿ ಮಾಡ್ಕೊಂತೇನೆ. ಅದೇ ರೀತಿ ನಮ್ಮ ಬ್ಯಾಂಕ್ ಸತತವಾಗಿ ವರ್ಷಕ್ಕೆ ಸುಮಾರು 4 ಕೋಟಿ ಲಾಭವನ್ನು ಗಳಿಸಿದ್ರಿಂದ ಬ್ಯಾಂಕಿನ ಷೇರುದಾರರ ಮಕ್ಕಳಿಗೆ PUC ಇರ್ಬೋದು, SSLC ಇರ್ಬೋದು, ಬೇರೆ ಒಂದು ಕನ್ನಡ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕನ್ನಡಕ್ಕೆ ನಾವು ಪ್ರಾಮುಖ್ಯತೆಯನ್ನು ಕೊಡುವ ಉದ್ದೇಶದಿಂದ ಕನ್ನಡದಲ್ಲಿ 100ಕ್ಕೆ 100 ಅಂಕಗಳನ್ನು ಪಡೆಯುವುದು ಒಬ್ಬ ವಿದ್ಯಾರ್ಥಿಗಳಿಗೆ ನಾವು ಪ್ರೋತ್ಸಾಹಿಸಿ ವೈದ್ಯಕೀಯ ಮತ್ತೆ ಅದರಲ್ಲಿ ಮರಣ ಹೊಂದಿದಂತ ಷೇರುದಾರರಿಗೂ ಸಹ ನಾವು ಒಂದು ಡೆತ್ ರಿಲೀಫ್ ಫಂಡ್ ಅಂತ ಕೊಡ್ತಾ ಇದ್ದೀವಿ. ಹಾಗೆ ಹೊರಗಿನವರಿಗೂ ಸಹ ನಾವು ಲೋನಿನ ಅವಶ್ಯಕತೆ ಅಂದ್ರೆ 2.5 ಕೋಟಿವರೆಗೂ ನಾವು ಅಡಮಾನ ಸಾಲ ಅಂತ ಕೊಡ್ತಾ ಇದ್ದೀವಿ. 1.5 ಕೋಟಿ ಕನ್ಸ್ಟ್ರಕ್ಷನ್ ಮತ್ತೆ ಪ್ರಾಪರ್ಟಿ ಪರ್ಚೇಸ್ ಮಾಡೋದಕ್ಕೆ ನಾವು ಬ್ಯಾಂಕಿನಿಂದ ಸಾಲವನ್ನು ಕೊಡ್ತಾ ಇದ್ದೀವಿ. ಈ ಬ್ಯಾಂಕಿನ ಪ್ರಗತಿಗೆ ಮುಖ್ಯವಾಗಿ ಷೇರುದಾರರು ಬಹಳ ನಮಗೆ ಪ್ರೋತ್ಸಾಹ ನೀಡ್ತಾ ಇದ್ರೆ, ಬ್ಯಾಂಕಿನ ಒಂದು ಆಡಳಿತ ಮಂಡಳಿಯ ಮೇಲೆ ವಿಶ್ವಾಸ ಇದ್ರೆ, ಅದೇ ರೀತಿ ನೀವು ಸಹ ನಮಗೆ ಸಹಕರಿಸಿ ಇಂದಿನಿಂದಲೇ ನಮ್ಮ ಒಂದು ಎಲ್ಲ ಒಂದು ಪತ್ರಿಕೆಯಲ್ಲಿ ಮತ್ತು ಟಿವಿಗಳಲ್ಲಿ ಈ ಒಂದು ವಿಷಯವನ್ನು ಪ್ರಕಟಿಸಿ ಮತ್ತು ಅಂದು ಸಹ ತಾವು ಹಾಜರಿದ್ದು ಯಶಸ್ವಿಯಾಗಲು ತಾವು ಸಹಕರಿಸಬೇಕೆಂದು ಮತ್ತೊಮ್ಮೆ ನಿಮ್ಮನ್ನು ಮನವಿ ಮಾಡುತ್ತೇನೆ. ಈ ಒಂದು ಪತ್ರಿಕಾ.